ಬಸವಣ್ಣನವರ ಕ್ರಾಂತಿ ಮುಂದಿಟ್ಟುಕೊಂಡು ಸೌಲಭ್ಯಕ್ಕೆ ಹೋರಾಡಿ: ಡಾಕ್ಟರ್ ನಾಗಲಕ್ಷ್ಮಿ. ಬಸವಣ್ಣನ ನಾಡಿನಲ್ಲಿ ಜನಿಸಿದ ತಾವು ಧನ್ಯರು. ಗಳಿಸಿದ ಹಣದಲ್ಲಿ ದಾನ ಧರ್ಮಗಳು ನಡೆಯಬೇಕು. ಬಡವರಿಗೆ, ನಿರ್ಗತಿಕ ಅನಾಥ ಮಕ್ಕಳಿಗೆ ಆಸರೆ ಒದಗಿಸುವ ಕೆಲಸವಾಗಬೇಕು. ಈ ಉದ್ದೇಶದಿಂದಲೇ ಕಾರಕೂರ ಗ್ರಾಮದ ದಾವಲ್ ಮಲಿಕ ಅಜ್ಜನವರು ಕೃಷ್ಣಾ ತೀರದಲ್ಲಿ ಪುಣ್ಯಾಶ್ರಮ ನಿರ್ಮಾಣ ಮಾಡುತ್ತಿದ್ದು, ತಮ್ಮ ಸಹಕಾರವಿರಲಿ ಎಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹೇಳಿದರು. ಇಲ್ಲಿಗೆ ಸಮೀಪದ ಕಾರಕೂರ ಗ್ರಾಮದಲ್ಲಿ ದಾವಲ್ ಮಲಿಕ ಅಜ್ಜನ ನೇತೃತ್ವದ ಪುಣ್ಯಾಶ್ರಮಕ್ಕೆ ಅಡಿಗಲ್ಲು, ಸಾಮೂಹಿಕ ಮದುವೆ ಹಾಗೂ ಧರ್ಮ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಬಸವಣ್ಣನವರಂತೆ ಕ್ರಾಂತಿಕಾರಿ ಬೆಳವಣಿಗೆಗಳ ನಿರಂತರ ನಡೆಯಬೇಕು. ಅಭಿವೃದ್ಧಿಗೆ ಆದ್ಯತೆ ಸಿಗುವುದಾದರೆ ತಾವು ಎಚ್ಚೆತ್ತುಕೊಳ್ಬೇಕು. ಇಂದಿಗೂ ತಮ್ಮ ಗ್ರಾಮದಲ್ಲಿ ಜೀನಿ ಗಿಡ ಗಂಟೆಗಳ ಮಧ್ಯೆ ವಾಸಿಸುತ್ತಿದ್ದೀರಿ. ಇನ್ನು ಎಷ್ಟು ದಿನ ಈ ಅವ್ಯವಸ್ಥೆ ಎಂದು ಪ್ರಶ್ನಿಸಿದರು. ಎಲ್ಲರಿಗೂ ಹಕ್ಕಿದೆ. ತಮ್ಮೂರ ಗ್ರಾಮವೂ ಸೇರಿದಂತೆ ಸರ್ಕಾರದ ನಾನಾ ಯೋಜನೆಗಳನ್ನು ಸದುಪಯೋಗ ಪಡೆದುಕೊಳ್ಬೇಕು. ಅಧಿಕಾರಿಗಳು ನಿಮ್ಮ ಸೇವಕರು, ಅವರಿಂದ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಿ ಎಂದು ಅವರು ನೀವು ಆಯ್ಕೆ ಮಾಡಿದ ಶಾಸಕರನ್ನ ಪ್ರಶ್ನಿಸಿ ಹಕ್ಕುಗಳನ್ನು ಪಡೆದುಕೊಳ್ಳಿ ಎಂದರು. ತಾಕಿತ್ತು. ಗ್ರಾಮದಲ್ಲಿ ಶೀಘ್ರವೇ ಮಹಿಳಾ ಗ್ರಾಮ ಸಭೆ ಕರೆಯಬೇಕು. ಮಹಿಳೆಯರ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಉತ್ತರ ಸಿಗುವಂತಾಗಲಿ. ಗ್ರಾಮದಲ್ಲಿ ಸಾರಾಯಿ ಅಂಗಡಿ, ಕುಡಿಯುವ ನೀರಿನ ಸಮಸ್ಯೆಗಳು ಬಗೆಹರಿಸಿ, ನನಗೆ ಜಿಪಿಎಸ್ ಫೋಟೋಗಳನ್ನು ಕಳುಹಿಸಿ ಎಂದು ಸ್ಥಳದಲ್ಲಿದ್ದ ಪಿಡಿಒ ಮಾಲಾಶ್ರೀ ಹಂಪಣ್ಣವರ್ ಹಾಗೂ ಸಿಡಿಪಿಒ ಶಿವಮೂರ್ತಿ ಕುಂಬಾರ್ ಅವರಿಗೆ ಸೂಚಿಸಿದರು. ವೇದಿಕೆಯಲ್ಲಿ ಶಂಕರ್ರಾವ್ ದೇಶ್ಮುಖ್, ದಾವಲ್ ಮಲ್ಲಿಕ ಅಜ್ಜನವರು, ಡಾಕ್ಟರ್ ಮಂಜುನಾಥ್ ಅಪ್ಪಾಜಿಯವರು, ದಸ್ತಗಿರಿ ಸ್ವಾಮೀಜಿ, ಅಣ್ಣಯ್ಯ ಮಹಾಸ್ವಾಮಿಗಳು, ಆರೋಢ ಮಠ ಸಂಗೀತ ನಾಡಗೌಡ, ಬಸವರಾಜ ಗುರೂಜಿ, ನಾಲತ್ವಾಡ್, ಎಸ್ಕೆ ಹರ್ನಾಳ್, ಹಬೀಬ್ ದೇವರು, ಮಾಲಾಶ್ರೀ ಹಮ್ಮಣ್ಣವರ್, ಡಿಡಿಕೆ ಕೆ ಚೌಹಾಣ್, ಗಂಗಾಧರ ಜುಲುಗುಡ್ಡ ಉಪಸ್ಥಿತರಿದ್ದರು. ಸನ್ಮಾನ: ಆಗಮಿಸಿದ್ದ ಡಾಕ್ಟರ್ ನಾಗಲಕ್ಷ್ಮಿ ಅವರನ್ನ ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಅಖಿಲ್ ಅಹಮದ್ ನದಾಫ್ ಹಾಗೂ ಕಾರಕೂರ ಗ್ರಾಮದ 99% ಅಂಕ ಪಡೆದ ಆನಂದ ಗಾಂಜಿ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ನೇಮಕ. ಇದೇ ವೇಳೆ ನವಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆ ಮುದ್ದೇಬಿಹಾಳ ತಾಲೂಕಿನ ಗೌರವಾಧ್ಯಕ್ಷರಾಗಿ ದಾವಲ್ಲ ಮಲ್ಲಿಕಾರ್ಜುನ್ ಅವರಿಗೆ ನೇಮಿಸಿ ಮೆಹಬೂಬ ಕುಳಗೇರಿ ನೇತೃತ್ವದಲ್ಲಿ ಡಾಕ್ಟರ್ ನಾಗಲಕ್ಷ್ಮಿ ಅವರು ಆದೇಶ ಪತ್ರ ನೀಡಿದರು. ಸಂಗಮೇಶ ಶಿವಣಗಿ ಪ್ರಾರ್ಥಿಸಿದರು. MD ಅಮರಾವದ್ಗಿ ನಿರೂಪಿಸಿದರು. ಅಬ್ದುಲ್ ರಜಾಕ್ ರಕ್ಕಸಗಿ ನಾಲತ್ವಾಡ್.
ಅಂತ ಮಾತಾಡಕ್ಕಾಗತ್ತೆ. ಅದಕ್ಕಾಗಿ ದೇಶದ ಸ್ವತಂತ್ರ ಹೋರಾಟಗಾರ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರು ಹೇಳ್ತಾರೆ, "The knowledge is power" ಅಂತ ಹೇಳಿ. ಅಂತ ಜ್ಞಾನವನ್ನ ಕೊಡ್ತಕ್ಕಂಥ ಕೆಲಸವನ್ನ ತಂದೆ ಆಶ್ರಯವನ್ನು ಒದಗಿಸಿ ಸರ್ವ ಜನರಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ದಾಸೋಹವನ್ನು ಮಾಡ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಆಗಿದ್ರೆ ಅದು ದಾವಲ್ ಮಲ್ಲಿಕ್ ಅವರು ಅಂತ ನಾನಿಲ್ಲಿ ಹೇಳಬೇಕಾಗಿದೆ ಅಂತಕ್ಕಂಥದ್ದು. ಅಂತ ದಾವಲ್ ಮಲ್ಲಿಕ್ ಅವರು ಇಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸ್ಯಾರೆ. ತಾವೆಲ್ಲರೂ ಇಲ್ಲಿ ಸೇರಿದ್ದೀರಾ. ಅದರ ಜೊತೆಗೆ ಇಲ್ಲಿ ಏನಾಗಿದೆ ಅಂದ್ರೆ ಸಮಯ ಬಾಳಿಲ್ಲ. ಉಪನ್ಯಾಸಕರ ಕೈಯಾಗ ಮೈಕ್ ಕೊಡಬಾರದು, ಎಮ್ಮೆ ನೀರಾಗ ಬಿಡಬಾರದು. ನನಗೊಂದು ತಾಸು ಬೇಕು. ಆದ್ರೆ ಮೇಡಮ್ ಅವ್ರ ಮಾತು ನೀವು ಕೇಳಬೇಕಾಗಿದೆ. ಅದಕ್ಕಾಗಿ ಇಲ್ಲೇನೀಗ ಸಾಮೂಹಿಕ ಮದುವೆ ಕೂಡ ಇಲ್ಲಿ ನೆರವೇರಿಸಿದ್ದಾರೆ.
ಎಷ್ಟು ಜನ ನಿಮ್ ಕೆಲಸಗಳನ್ನ ಮಾಡಿಸ್ಕೊಂಡ್ ಬರ್ತೀರಿ? ಸರ್ಕಾರದ ಹಣ ನಿಮ್ಮ ಹಣ. ಸರ್ಕಾರದಲ್ಲಿ ಕೆಲಸ ಮಾಡೋರು ನಿಮ್ಮ ಕೆಲಸ ಮಾಡ್ಲಿಕ್ಕೆ ಬಂದಿರೋರು. ಸರ್ಕಾರದ ಸೇವೆ ದೇವರ ಸೇವೆ. ನೀವು ಪಡ್ಕೋತೀರಾ, ಪಡ್ಕೊಳ್ಳಲ್ವಾ? ಇನ್ ಮುಂದಾದ್ರು ಅವಾಜೇ ಇಲ್ಲಲ್ವೋ? ನೀವು ಮಾತಾಡೋದು ತಮ್ಮ ಅಣ್ತಮ್ದಿರ, ಆಯಿ, ಅಕ್ಕ, ತಂಗಿ, ತಾಯಂದಿರ, ನೀವು ಮಾತಾಡೋದು ವಿಧಾನಸೌಧದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮುಟ್ಬೇಕು. ಕೇಳ್ತೀರಾ, ಕೇಳೋದಿಲ್ಲ? ಕೇಳ್ತೀರಾ, ಕೇಳೋದಿಲ್ಲ? ಎಸ್, ನನ್ನ ಮಕ್ಕಳು ನೀವೆಲ್ಲ, ನನ್ನ ಮಕ್ಕಳು. ನೀವು ಹಾಗೆ ಬೆಳೆದು ದೊಡ್ಡವರಾಗಬೇಕು. ಯಾರಿಗೂ ಅಂಜಬಾರದು. ಅರ್ಥ ಆಯ್ತಾ? ಸಿದ್ದೇಶ್ವರ ಸ್ವಾಮೀಜಿ ಒಂದು ಕತೆ ಹೇಳ್ತಾರೆ. ಆ ಕತೆ ನಿಮಗೆ ಹೇಳ್ಬಿಟ್ಟು ನಿಮಗೆಲ್ಲ ಏನ್ ಆಗ್ಬೇಕಂತ ಎಲ್ಲ ಅಧಿಕಾರಿಗಳು ಹೇಳೋಗ್ತೀನಿ, ನೀವು ಪಡ್ಕೋಬೇಕ್ರಿ. ಒಬ್ಬ ರಾಜ ಇರ್ತಾನ್ರಿ. ಅವತ್ತಿಗೆ ರಾಜ ರೀ, ಇವತ್ತಿಗೆ ನೀವು ಓಟ್ ಹಾಕಿ ಗೆಲ್ಲಿಸ್ತೀರಲ್ಲ ಅವ್ರ್ರಿ. ಅವತ್ತಿಗೆ ಯಾರ್ರಿ? ರಾಜ ನಮ್ಮನ್ನ ಆಳ್ತಿದ್ದ. ಭಾರಿ ಚಲೋ ರಾಜ ರೀ. ರಾಜನಿಗೆ ತನ್ನೂರಲ್ಲಿರೋರೆಲ್ಲರೂ ಶ್ರೀಮಂತರಾಗಿರ್ಬೇಕು, ಯಾರು ಬಡತನದಿಂದ ಕಷ್ಟ ಪಡಬಾರದು, ನೋವಿನಿಂದ ಏನೂ ಇಲ್ಲದೆ ಗತಿ ಇಲ್ಲದೆ ಸಾಯಬಾರದು, ನನ್ನ ಜನ ಎಲ್ಲ ಚೆನ್ನಾಗಿರ್ಬೇಕು ಅಂತ ರಾಜ ಬಹಳ ಕೆಲಸ ಮಾಡ್ತಿದ್ದನ್ರಿ ಆ ಊರಿಗೆ. ಪ್ರತಿ ವರ್ಷ ಒಂದು ದಿನ ಏನ್ ತಗೊಂಡೋಗ್ ಕೊಡ್ತಾರೆ. ಈಗ ಆಯಿ ಒಂದು ರೇಷ್ಮೆ ಸೀರೆ ತಗೊಂಡೋಗಿ ರಾಜನ ಕೊಟ್ಲು. ರಾಜ ಆ ಸೀರೆನ ತಗೊಂಡು ಆ ಸೀರೆಗೆ ಎಷ್ಟು ಬೆಲೆ ಬಾಳುತ್ತೆ ಅಷ್ಟು ಆ ಆಯಿಗೆ ಏನ್ ಬೇಕು ಕೊಟ್ಬಿಟ್ಟು ಕಳಿಸ್ತಿದ್ದ. ಆ ಆಯಿ ಅದನ್ನ ತಗೊಂಡೋಗಿ, ಏ ತಮ್ಮಂದಿರು ಮಾತಾಡ್ಬೇಡ್ರಿ, ಆ ಆಯಿಗೆ ರೊಕ್ಕ ಕೊಟ್ಟು ಪ್ರತಿ ಊರ್ನವ್ರು. ಈಗ ನನ್ನ ತಮ್ಮ ಟೋಪಿ ಹಾಕೊಂಡನಲ್ಲ, ನೀ ಮಾತಾಡ್ತಿಲ್ಲ, ನೀ ಜೋರ್ ಮಾತಾಡ್ಬೇಕು ತಮ್ಮ. ಅವ ಬಂದ, ಬಂದು ಅವನ ಮನೆಯಲ್ಲಿ ಒಂದು ಬೆಳ್ಳಿ ಕಡಗ ಇತ್ರಿ, ಅದಿಟ್ಟ. ಮತ್ ರಾಜನ ಕೇಳ್ದ, ನನ್ನ ಹತ್ರ ಬೆಳ್ಳಿ ಕಡಗ ಇದೆ, ಆದ್ರೆ ಇದು ಬಹಳ ಕಮ್ಮಿ, ನನಗ ಇಷ್ಟು ರೊಕ್ಕ ಬೇಕ್ರಿ ರಾಜರ, ನನ್ ಮನೆ ಬಹಳ ಬಡತನದಲ್ಲಿದ್ದಾಗ ಅಂದ್ರ ಅವ್ನು ಹೇಳ್ದಂಗೆ ರಾಜ ಎತ್ತು ಕೊಡ್ತಾನೆ. ಹಂಗೆ ಊರ್ನವ್ರೆಲ್ಲ ಕೊಡ್ತಾರ್ರಿ, ಆ ಊರಿಂದೆಲ್ಲ ತಗೊಳ್ತಾರ್ರಿ. ತಗೊಂಡು ರಾಜ ಅದಕ್ ಮತ್ತ ಕೇಳ್ತೀರಿ, ನಿಮ್ ಶಾಸಕರು ಚಲೋ ಅದಾರ್ರಿ, ನೀವು ಹೋಗ್ರಿ, ನೀವು ಹೋಗಿ ಕೇಳಬೇಕು, ಮಕ್ಕಳನ್ನ ಚಲೋ ಓದಿಸ್ರಿ. ಸಭೆ ಮಾಡಿದಾಗ ನೀವ್ ಏನೇನು ನಿಮಗೆಲ್ಲ ಬೇಕು ನೀವು ಮಾಡಿಸ್ಕೋಬೇಕು. ಮಾಡಿಸ್ಕೋತೀರಾ? ಒಂದು ಹೆಲ್ತ್ ಕ್ಯಾಂಪ್ ಮಾಡಿ, ಮಹಿಳೆಯರಿಗೆ ಪ್ರತ್ಯೇಕವಾಗಿ ಒಂದು ಹೆಲ್ತ್ ಕ್ಯಾಂಪ್ ಮಾಡಿ, ಆರೋಗ್ಯ ಶಿಬಿರ ಮಾಡಿಸ್ಕೊಳ್ಳಿ. ಮಾಡಿಸ್ಕೋತೀರಾ ಆಯಿ? ಮಾಡಿಸ್ಕೋತೀರಿ? ಮಾಡಿಸ್ಕೋತೀರಾ ಇಲ್ಲ? ಹೂನು ಅನ್ಲಿಕ್ಕೆ ಕಷ್ಟ. ಮಾಡಿಸ್ತೀರಿ? ಹಾ, ಮಾಡಿಸ್ತೀರಿ. ಮತ್ತೆ ನಿಮ್ದು ಏನೇ ಬಸ್ಸು, ಕುಡಿಯೋ ನೀರು, ಪೆನ್ಷನ್ಗಳು, ಮೊಟ್ಟೆ, ನಿಮ್ಮ ಅಂಗನವಾಡಿ ಶಾಲೆ, ಆಯಿ ಮತ್ತೇನಾದ್ರು ಸಮಸ್ಯೆ ಇದೆ? ಸಾರಾಯಿ ಅಂಗಡಿ. ಇದು ರೆಕಾರ್ಡ್ ಮಾಡ್ಬೇಕು, ಇದು ಬಹಳ ಇಂಪಾರ್ಟೆಂಟ್ ರೀ. ಆ ಕಡೆ
ಅಂಗನವಾಡಿ ಆಯ್ಕೆ ಕಮಿಟಿಯಲ್ಲಿ ಏನಾಗೈತಪ್ಪ ಅಂತಂದ್ರೆ ತಾರತಮ್ಯ ಮಾಡ್ಯಾರ.
ಆಯ್ತಪ್ಪ, ಅಬ್ಜೆಕ್ಷನ್ ಹಾಕಿದ್ಯಾ?
ಅಬ್ಜೆಕ್ಷನ್ ಹಾಕಿದ್ದೇನೆ ಮೇಡಮ್.
ಆಯ್ತು, DC ಅವ್ರ ಮುಂದೆ ಅದು ನಿರ್ಧಾರ ಆಗತ್ತೆ.
DC ಅವ್ರಿಗೂ ಲೆಟರ್ ಮಾಡಿದ್ದೇನೆ ಮೇಡಮ್.
ಆಯ್ತು, ಖಂಡಿತ.
ಅವರೆಲ್ಲರೂ ಏನ್ ಮಾಡಿದ್ರು ಅಂದ್ರೆ ಎರಡು ಅಪ್ಲಿಕೇಶನ್ ಸಬ್ಮಿಟ್ ಆಗಿತ್ತು ಮೇಡಮ್.
ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರಪ್ಪ, ಆಫ್ ಮಾಡೋದನ್ನ. ಹಂಗೇನಾದ್ರೂ DC ಅವ್ರ ಸಮ್ಮುಖದಲ್ಲೂ ಅನ್ಯಾಯ ಆಯ್ತು ಅಂದ್ರೆ ಕೋರ್ಟ್ಗೆ ಹೋಗಿ ಕೇಸ್ ಹಾಕ್ತಾರೆ. ಅವ್ರು ಏನ್ ಮಾಡಿರ್ತಾರಲ್ಲ ಅದನ್ನ ಕಿತ್ ಬಿಸಾಕ್ತಾರೆ. ಯಾರು ನ್ಯಾಯಯುತವಾಗಿ ಅರ್ಹರಿದ್ದಾರೆ ಅವ್ರಿಗೆ ಸಿಗತ್ತೆ. ಇದು ಹೋರಾಟ, ಗೊತ್ತಾಯ್ತಾ?
ಓಕೆ. ಇನ್ನೊಂದ್ರಿ ಮೇಡಮ್, ಒಂದು ಪ್ರಶ್ನೆ ನಾನು ನಿಮ್ಗೆ ಮಾಹಿತಿ ತಿಳ್ಕೊಳ್ಳೋದು ನಿಮ್ ಪ್ರಕಾರ ಏನಂದ್ರೆ ಮೇಡಮ್ ಅವರ, ಈಗ ಎರಡು.
ಹೇಳಪ್ಪ ಮಾಹಿತಿ.
ओम दावल मलिक महाराज की जय, सिद्धेश्वर महाराज की जय, आदिशक्ति महाराज की जय, जय नमः पार्वती शिवाय महादेव।
ಮಕ್ಕಳನ್ನು ಉದ್ದೇಶಿಸಿನೇ ಅವರ ಪರಿಪೂರ್ಣವಾದ ಬವಣೆಗಳನ್ನ ಕೇಳಿಸಿಕೊಂಡು ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ರಾಜ್ಯದಲ್ಲಿ ನಾವು ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ತೊಟ್ಟಿರುವ ಅಧಿಕಾರಿ ಯಾರಾದರೂ ಆಗಿದ್ರೆ ಅದು ಚೌಧರಿ.